Bharat Mata key! Bharat Mata key! Doctor B R. Ambedkar ಅವರಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಬೇಕು, ಬೇಕೇ ಬೇಕು. बोलो भारत माता की! बोलो भारत माता की! ಏರಿಸಿ, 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 ಏರಿಸಿ.
ಸಣ್ಣದಾದ ಸಮುದಾಯ ಸೆಳೆಖ್ಯಾತ ಸಮುದಾಯ. ಈ ಸೆಳೆಖ್ಯಾತ ಸಮುದಾಯಕ್ಕೆ ದುಡಿಲಿಕ್ಕೆ ಬೆಂಗಳೂರಿಗೆ ಗಾರೆ ಕೆಲಸ ಮಾಡಲಿಕ್ಕೆ ಹೋದಂತಹ ನಾಗಪ್ಪ ರೇಣುಕವ್ವ ಇವರ ಮಗಳಾದ ಅರುಣ ಇವರನ್ನ, 14 ವರ್ಷದ ಬಾಲಿಕೆಯನ್ನ ಅತ್ಯಾಚಾರ ಮಾಡಿ ಕೊಲೆಗೈದಿದ್ದಾರೆ. ಆ ಕಾಮುಕನನ್ನ ನಮ್ಮ ಅಲೆಮಾರಿ ಕುಟುಂಬದವರಿಗೆ ಸರ್ಕಾರದಿಂದ ಸಹಾಯಧನವನ್ನು ಕೊಡಿಸುವುದರ ಮುಖಾಂತರವಾಗಿ ಆ ಕಾಮುಕನನ್ನ ಗಲ್ಲಿಗೆ ಏರಿಸಬೇಕು. ಇನ್ನು ಮುಂದೆ ಈ ತರ ಯಾವುದೇ ಘಟನೆಗಳ ನಡೆಯಲಾರ್ದನೆ ಇದು ಕರ್ನಾಟಕ ಸರ್ಕಾರವನ್ನ ನೋಡ್ಕೊಳ್ಬೇಕು. ನಮ್ಮ ಅಲೆಮಾರಿ ಸಂಘಟನೆಗಳು ಹಾಗೂ ಮತ್ತು ದಲಿತ ಸಂಘಟನೆಗಳು ತುಂಬಾ ಚಿಕ್ಕದಾಗಿರುವುದರಿಂದ ದೌರ್ಜನ್ಯ ರೀತಿ ಬಹಳ ಆಗ್ತಾ ಇದೆ. ಈ ದೌರ್ಜನ್ಯಕ್ಕೆ ತಹಶೀಲ್ದಾರರು ಮತ್ತು ಮುಖ್ಯಮಂತ್ರಿಯವರು ಸಹಕರಿಸಿ ನಮ್ಮ ಜನಾಂಗಕ್ಕೆ ಒತ್ತುವರಿ ಕೊಟ್ಟು ಅದು ಒಂದು ನ್ಯಾಯವನ್ನ ಒದಗಿಸಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಯಾಕಂತಂದ್ರೆ ಇಲ್ಲಿ ಚಿಕ್ಕದಾದ ಸಮುದಾಯ, ಅಲೆಮಾರಿಯಾಗಿ ಊರು ಊರು ಅಡ್ಡಾಡ್ತಾ ತಿರುಗಾಡ್ತಾ ಜೀವನ ಮಾಡ್ತಕ್ಕಂಥ ಬಂದಂತ ಈ ಸಮಾಜ, ಈ ಸಮಾಜಕ್ಕೆ ಸರ್ಕಾರವನ್ನ ಕೈ ಎತ್ತಿ ನೋಡ್ಬೇಕು. ಇಂಥ ಸರ್ಕಾರವನ್ನ ನಮ್ಮ ಜನಾಂಗಕ್ಕೆ ಹಾಗೂ ಅನ್ಯ ಜನಾಂಗಕ್ಕೂ ಕೂಡ ಈ ಪೋಸ್ಕೋ ಕಾಯ್ದೆಯಲ್ಲಿ ಇರ್ತಕ್ಕಂಥ ಮಾಡ್ತಕ್ಕಂಥ ಈ ಯಜಮಾನನಿಗೆ ಗಲ್ಲು ಶಿಕ್ಷೆ ಕೊಡಿಸ್ಬೇಕು. ಗಲ್ಲಿಗೆ ಏರಿಸಿದ್ರೆ ಮಾತ್ರ ನಮ್ಮ ಎಲ್ಲಾ ಕುಟುಂಬಗಳಿಗೆ ನಿಧಾನ ಆಗ್ತದೆ. ಯಾಕಂದ್ರೆ ಆ ನಮ್ಮ ಪಾಪು ಸತ್ತೋಗ್ಬಿಟ್ಟಿದೆ. ಅದರ ಮುಖಾಂತರ ಸಂಘಟನೆ ಮಾಡ್ತಾ ಇದ್ದೇವೆ. ಸಂಘಟನೆ ಮುಖಾಂತರವಾಗಿ ನಮ್ಮ ಸಂಘಟನೆಗೆ ಕಿವಿಗೊಟ್ಟು ತಾವು ಸರ್ಕಾರದವರು ಇವರನ್ನ ಗಲ್ಲಿಗೇರಿಸಬೇಕು. ಗಲ್ಲಿಗೇರಿಸಿದ್ರೆ ನಮ್ಗೆ ಸಮಾಧಾನ ಆಗುತ್ತೆ ಅಂತ ಹೇಳಿ ತಮ್ಮಲ್ಲಿ ಮನವಿ ಪೂರ್ವಕವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ನಮ್ಗೆ ಎಲ್ಲಾ ಸಂಘಟನೆಗಳನ್ನ ಸಪೋರ್ಟ್ ಮಾಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಈ ಮುಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಕೆ.ಸಿ. ಪರಶುರಾಮ್ ಅವರು ಮಾತಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರನ್ನು ಜೈಲಿಗೆ ಹಾಕಿ, ತಪ್ಪು ಮಾಡ್ದವ್ರನ್ನ ಜೈಲಿಗೆ ಹಾಕೋದು, ಕೈ ಬಿಟ್ಬಿಡೋದು, ಹಣವಂತರು ಹೋಗಿ ಅವ್ರನ್ನ ಹೊರಗ್ ತಂದ್ಬಿಡೋದು, ಇದೇ ಇದೇ ಆಗೋಗ್ಬಿಟ್ಟೈತೆ. ಭಯ ಅನ್ನೋದು ಇಲ್ವೇ ಇಲ್ಲ. ಹೆಣ್ಮಕ್ಳನ್ನ ಈ ರೀತಿ ಅತ್ಯಾಚಾರ ಮಾಡಿದವ್ರನ್ನ ಒಬ್ಬರನ್ನೆಲ್ಲ ಇಬ್ಬರನ್ನ ಗಲ್ಲಿಗೆ ಏರ್ಸ್ರಿ, ಅದು ಒಂದ್ ಜಾರಿಗೆ ತರ್ರಿ. ರೇಪ್ ಕೇಸ್ ಯಾವ್ದು ಬಂದಿರ್ತದ ನೋಡು, ಯಾರು ರೇಪ್ ಮಾಡಿ ಕೊಲೆ ಮಾಡಿರ್ತಾರ ನೋಡು, ಜೀವಂತವಾಗಿ ಬಿಡ್ಲೇಬಾರ್ದು. ಜೀವಂತವಾಗಿ ಬಿಟ್ರೆ ಇವತ್ತು ಒಬ್ಬ ಮಗಳಿಗಾಗೈತೆ, ಇನ್ನು ನಿಮ್ಮ ಮಕ್ಕಳಿಗೂ ಆಗ್ತತೆ, ನಮ್ಮ ಮಕ್ಕಳಿಗೂ ಆಗ್ತತೆ. ಎಲ್ಲಾರು ಇದೇ ರೀತಿ ಮಾಡ್ಕೊಂಡು ಹೋಗ್ತಾರ. ಏನ್ ಬಿಡು, ನಮ್ಮ ಅಪ್ಪನ ಹತ್ರ ರೊಕ್ಕ ಐತೆ, ಬಿಡಿಸ್ಕೊಂಡ್ ಹೊರಗ್ ತಗೊಂಡ್ ಬರ್ತಾರ. ನಮ್ಮ ಅಪ್ಪಗ್ ರೆಕಮೆಂಡ್ ಇದಾವ, ಹೆಂಗಿದ್ರು ಹೊರಗ್ ತಗೊಂಡ್ ಬರ್ತಾರ. ನಾನ್ ಏನ್ ಬೇಕಾದ್ರೂ ಮಾಡ್ಬೋದು, ನಾನ್ ಗಂಡಸು, ನಾನ್ ಗಂಡಸು. ಈ ಗಂಡಸ್ತನನ ಮುರಿಬೇಕು. ಇಂಥ ಲಜ್ಜಾಡಿ ಗಂಡಸರನ್ನ, ಇಂಥ ಗಂಡಸ್ತನನ ಮುರಿಬೇಕಂದ್ರೆ ಅವನ್ನ ಗಲ್ಲಿಗೆ ಏರ್ಸ್ಬೇಕು, ಗಲ್ಲಿಗೆ ಏರ್ಸ್ಲೇಬೇಕು. ಅವಾಗ ಎಲ್ಲ ಇದೇ ರೀತಿ ಅನಾವರಣ ಆಗಿ ಸತ್ತಿರೋ ಎಲ್ಲ ಮಹಿಳೆಯರ ರಕ್ತಕ್ಕೂ ಶಾಂತಿ ಸಿಗುತ್ತೆ ಅಂತ ಹೇಳ್ತಾ ನಾನು ಒಂದೆರಡು ಮಾತು. ದಯವಿಟ್ಟು ಎಲ್ಲ ತಂದೆ ತಾಯಿಯರು ಕೂಡ ಇದಕ್ಕೆ ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡಿ ಎಲ್ಲ ಮಕ್ಕಳಿಗೆ ನ್ಯಾಯ ದೊರಕಿಸ್ಕೊಡ್ರಿ. ನಮ್ಮ ಉಪಾಧ್ಯಕ್ಷರಾದ ಹನುಮಂತನವರು ಎರಡು ಮಾತಾಡ್ತಾರೆ.
ಹೆಣ್ಣೊಂದು ಕಲಿತರೆ ಶಾಲೆಂದು ತೆರೆದಂತೆ ಹೆಣ್ಣಿನ ಬಗ್ಗೆ ಬಹಳ ವಿಸ್ತಾರವಾಗಿ ಹೇಳಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಗೌರಮ್ಮ ಮಹಿಳಾ ಸಂಘದ ಅಧ್ಯಕ್ಷರಿಗೆ ಧನ್ಯವಾದಗಳು. ಹಾಗೆಯೇ ರಾಜ್ಯ ಮಟ್ಟದ ಕಲಾವಿದರಾಗಿರ್ತಕ್ಕಂಥ KC Parashuram ಅವರು ಈ ವೇದಿಕೆ ಕುರಿತು ಎರಡು ಮಾತನ್ನ ಮಾತಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಹಲೋ ಹಲೋ. ಅಲೆಮಾರಿ ಸಮುದಾಯ ಒಕ್ಕೂಟ ಹೂವಿನಹಡಗಲಿ ಆಯೋಜಿಸಿದ ಅರುಣ ಎಂಬ ಬಾಲಕಿಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ದುಷ್ಕರ್ಮಿ ಈಗಾಗಲೇ ಜೈಲಿನಲ್ಲಿ ಇದ್ದಾರೆ. ಇಂಥ ಮೂರ್ಖನನ್ನ ಗಲ್ಲಿಗೇರಿಸಬೇಕು. ತಳ ಸಮುದಾಯ ನೊಂದಂತ ಸಮುದಾಯಕ್ಕೆ ನ್ಯಾಯವನ್ನ ಒದಗಿಸಬೇಕು. ಈ ಒಂದು ಇಂಥ ಸುಂದರ ಕಾರ್ಯಕ್ರಮದಲ್ಲಿ ಅತ್ಯಂತ ಪ್ರತಿಭಟನೆಯಲ್ಲಿ ಭಾಗವಹಿಸತಕ್ಕಂಥ ಜಿಲ್ಲೆಯ ಹಾಗೂ ಹೊರ ಜಿಲ್ಲೆಯ ಎಲ್ಲ ನನ್ನ ಕುಲ ಬಾಂಧವರಿಗೆ ಮತ್ತು ವಿವಿಧ ಸಂಘಟನೆಯ ಹಿರಿಯರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಜೊತೆಗೆ ನಮ್ಮ ಈ ಪ್ರತಿಭಟನೆಗೆ ಸಂಪೂರ್ಣ ಸಹಕಾರವನ್ನ ಹಡಗಲಿಯ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರು ಮಾಡಿದ್ದಾರೆ, ಮಾಧ್ಯಮ ವರ್ಗದವರು ಮಾಡಿದ್ದಾರೆ, ವಿವಿಧ ದಲಿತ ಪರ ಸಂಘಟನೆಗಳು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಾನು ನಮ್ಮ ಹೂವಿನ ಹಡಗಲಿಯ ಅಲೆಮಾರಿ ಸಮುದಾಯದ ಒಕ್ಕೂಟದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ, ಅರುಣ ಎಂಬ ಬಾಲಕಿಯ ಕುಟುಂಬಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಎರಡು ಸರ್ಕಾರಗಳು ಪರಿಹಾರವನ್ನ ಒದಗಿಸಿ ಆ ಬಡ ಕುಟುಂಬಕ್ಕೆ ನ್ಯಾಯವನ್ನ ದೊರಕಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಹೇಳುತ್ತಾ, ನನಗೆ ಈ ಕಾರ್ಯಕ್ರಮದಲ್ಲಿ ಕೇವಲ 2 ದಿವಸದಲ್ಲಿ ನಾವು ನಮ್ಮ ಮಾವನವರಾದಂತಹ ಪರಶುರಾಮ್ ದೊಡ್ಡಮನಿಯವರು ಒಂದು ಹೊತ್ತು ಕುಂತು 2 ದಿವಸದಲ್ಲಿ ಈ ಆಯೋಜನವನ್ನು ಮಾಡಿದ್ದೇವೆ. ಈ ನಮ್ಮ ಕರೆಗೆ ಹೋಗೊಟ್ಟು ಸಮಸ್ತ ಎಲ್ಲ ಸಮಾಜದ ಹಿರಿಯರು, ಮುಖಂಡರು, ಮಾಧ್ಯಮದವರು ಎಲ್ಲರಿಗೂ ನಾನು ಮತ್ತೊಂದ್ಸಲ ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದೀರಿ. ಈಗಾಗಲೇ ಇನ್ನು ಕೆಲವು ನಿಮಿಷದಲ್ಲಿ ಮಾನ್ಯ ದಂಡಾಧಿಕಾರಿಗಳು ಆಗಮಿಸಿದ್ದಾರೆ. ನಮ್ಮ ಮನವಿಯನ್ನ ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ.
ನೂತನ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘ ಮತ್ತು Social Democratic Party of India, Alemari Shilekhyata ಕ್ಷೇಮಾಭಿವೃದ್ಧಿ ಸಂಘ ಅಂಗೂರು, ಶ್ರೀ ತುಳಜಾ ಭವಾನಿ ಅಲೆಮಾರಿ ಗೋಸಂಗಿ ಸಮುದಾಯ ಶ್ರೀ ಶಕ್ತಿ ಸಂಘ ಹಾಗೂ ವಿವಿಧ ಸಂಘಟನೆಗಳು ಇವತ್ತು ನೀಡಿರ್ತಕ್ಕಂಥ ಮನವಿಯನ್ನು ಸ್ವೀಕರಿಸಿದ್ದೀವಿ. ತಮ್ಮ ಕೋರಿಕೆಯಂತೆ ಮನವಿಯ ಬಗ್ಗೆ ಸೂಕ್ತ ಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ರಾಜ್ಯಪಾಲರು, ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸ್ಕೊಡ್ತೀವಿ ಅಂತ ಈ ಮೂಲಕ ತಮಗೆಲ್ಲರಿಗೂ ತಿಳಿಸ್ತಾ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.